ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಸ್ವಲ್ಪ ಬೇಜಾರ ವೀಡಿಯೋ ಐತ್ರಿ. ಏನಂತ ನಮ್ಮ ಮಮ್ಮಿಯರ ಕಡೆ ಹೋಗ್ತೀನಿ ರೀ, ಅದೇನಂತ ತೋರಿಸ್ತೀನಿ ಬರ್ರಿ ನಿಮಗೆ. ನಮ್ಮ ಮಮ್ಮಿಯರು ಬಟ್ಟೆ ಮಡಚಿಡಕತ್ತಾರೆ, ಎಲ್ಲ ಹೋಗೋದು ಆಸಕ್ತಿ ಬಟ್ಟೆ ಮಡಚಿಡಕತ್ತಾರ. ಒಂದು ಸ್ವಲ್ಪ ಮುಖ ಗಂಟಕ್ಕೇರಿ, ಎದಕ್ಕಂತ ಕೇಳಂಬರ್ರಿ. ಮತ್ತು ಬೇಜಾರು ವೀಡಿಯೋ ಅಂದ್ವಲ್ರಿ, ಅದೇನಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈ ಕಡೆ ನೋಡ್ರಿ, ನಮ್ಮ ಮಮ್ಮಿಯರು ಮುಖ ಗಂಟಕ್ಕೇನು ಬಟ್ಟೆ ಮಡ್ಚಕ್ತಾರ. ಇವತ್ತು ರಕ್ಷಾಬಂಧನ, ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ. ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರೂ ಖುಷಿ ಖುಷಿಯಾಗಿರಿ. ಎಲ್ಲರಿಗೂ ಇವತ್ತು ಖುಷಿ ದಿನ ಅಂತ ನಾವು ಅನ್ಕೊಂತೀವ್ರಿ. ಆದ್ರೆ ನಮ್ಮ ಮಮ್ಮಿಗೆ ಇವತ್ತು ಅದು ಏನೋ ಒಂದು ಬ್ಯಾಡ್ ನ್ಯೂಸ್ ಅಂತ್ರಿ, ಅದಕ್ಕೆ ಮುಖ ಗಂಟಕ್ಯಾರ. ಎದಕ್ಕೆ ಮಮ್ಮಿ,
ಹಾಕಿಲ್ಲವ.
ಎದಕ್ಕೆ ಹಾಂ ನಡೀತೈತ್ರಿ ಇಷ್ಟೊತ್ತಿನ ಈಗ ಗಪ್ಪಾಗ್ಯಾರ.
ಕಟ್.
ಅದೇನಂತ ಹೇಳ ಮಮ್ಮಿ, ಕಾರಣ ಅಳೋದಕ್ಕೆ ಕಾರಣ
ಏನಿಲ್ಲ.
ಏನ ಐತಿ ಹೇಳ, ಹೇಳ ಮಮ್ಮಿ. ಹೇಳ್ತೇವಲ್ಲ.
ಏನು ಹೇಳವ, ನಿನ್ನೆ ತಮ್ಮಗ ನೀನು ತಂಗಿ ರಾಕಿ ಕಟ್ಟಿದ್ರಲ್ಲ ನೋಡಿ ಭಾಳ ಖುಷಿ ಆತು, ಕಣ್ಣಾಗ ನೀರು ಬಂತು. ಯಾಕಂತಂದ್ರೆ ನನಗೆ ಆ ಭಾಗ್ಯ ಇಲ್ಲಲ್ಲ ಅನ್ನೋದೊಂದು ಬೇಜಾರು ಫ್ರೆಂಡ್ಸ, ಮತ್ತೇನಿಲ್ಲ ರೀ. ಈ ವಿಡಿಯೋ ಮೂಲಕ ನಾನು ಇಷ್ಟ ಕೇಳ್ಕೊನದ್ರಿ, ನಿಮ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಇದ್ದಿದ್ರೆ ಚೆಂದಾಗಿ ನೋಡ್ಕೇರಿ. ನನಗಂತ್ರ ಪುಣ್ಯ ಇಲ್ರಿ, ನೀವು ಚೆಂದಾಗಿ ನೋಡ್ಕೇರಿ. ಕೆಲವೊಂದು ಹಬ್ಬ ಬರ್ತಾವೆ ನೋಡ್ರಿ, ಆ ಹಬ್ಬದಾಗ ಭಾಳ ಇದಾಗ್ಬಿಡ್ತ್ರಿ, ಬೇಜಾರಾಗ್ಬಿಡ್ತ್ರಿ ನನಗೆ, ಕಣ್ಣೀರು ಬರಕತ್ತಿ ಬಿಡ್ತಾವು. ಇದು ರಕ್ಷಾಬಂಧನ ನಾಗರಮೇಶಿ ಅಂತಂದ್ರೆ ತವ್ರ ಮನೇಲಿದ್ದ ಬುತ್ತಿ ತೊಗೊಂಬರೋದು, ಎಲ್ಲ ರಾಖಿ ಕಟ್ಟೋದಾಗಿರ್ಬೋದು, ತವ್ರ ಮನೇಲಿದ್ದ ಬುತ್ತಿ ತೊಗೊಂಬರೋದಾಗಿರ್ಬೋದು. ಅಂದ್ರೆ ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ತವ್ರ ಮನೆಯವ್ರು ಬುತ್ತಿ ತೊಗೊಂಬರ್ತಾರೆ ಮಕ್ಕಳಿಗೆ, ಅದಾಗಿರ್ಬೋದು. ಪ್ರತಿಯೊಂದೂ ನನಗೆ ನೆನಪಾಗಿಬಿಡುತ್ತೆ ಆ ಟೈಮ್ನಾಗ.
ಏನು ಮಾಡ್ಬೇಕು ನೋಡ್ರಿ, ನಮ್ಮ ಮನೆ ಬರ್ದ ಬರ್ತಿಲ್ಲ ರೀ ಫ್ರೆಂಡ್ಸ ಅಷ್ಟೇ. ನಾನು ಅಷ್ಟು ಅನ್ಕಂದು ಸುಮ್ಮನೆ ಆಗ್ಬಿಡ್ತೀನಿ ರೀ. ಯಾರನ್ನಾರ ಅಕ್ಕ ತಂಗಿನ ತವ್ರ ಮನೆಗೆ ಕರ್ಕೊಂಡಕ್ಕಿರ್ತಾರೆ ನೋಡ್ರಿ, ಅವ್ರು ವೀಡಿಯೋದಾಗಾರ ನೋಡಲಿ, ಕಡೆಗೆ ಇಲ್ಲಿ ಯಾರ ಜನ ಅಕ್ಕಪಕ್ಕದ ಮಂದಿ ವೀಡಿಯೋ ಕರ್ಕೊಂಡು ಹೋಗೋದು ಕಳ್ಸೋದು ಈ ಥರ ಮಾಡ್ತಾರಲ್ಲ, ನೋಡಿದ್ರೆ ಬೇಜಾರಾಗತ್ತೆ ರೀ ನನಗೆ. ಏನು ಮಾಡಕ್ರಿ?
ನಮ್ಮ ಸಬ್ಸ್ಕ್ರೈಬರ್ಸ್ ಅದರಿಲ್ಲ ಅಣ್ಣ ತಮ್ಮ.
ಏನು ಮಾಡ್ಬೇಕು ನೋಡ್ರಿ. ಎಲ್ಲ ಪಡ್ಕೊಂಬಂದಿರ್ಬೇಕು ನೋಡ್ರಿ. ಎಲ್ಲ ಗಂಡನ ಮನ್ಯಾಗೂ ತವ್ರ ಮನ್ಯಾಗೂ ಎಲ್ಲ ಹೆಣ್ಮಕ್ಳಿಗೆ ಚಲೋ ಸಿಗ್ಬೇಕಪ್ಪ ಅಂತಂದ್ರೆ ಎಲ್ಲ ಕೇಳ್ಕೊಂಬಂದಿರ್ಬೇಕು ದೇವ್ರ ಹತ್ರ. ಆದ್ರೆ ನಾನು ಕೇಳಿಲ್ರಿ ನಾನು ದೇವ್ರನ್ನ.
ಸಾಕು ಬಿಡು, ಅದ ಟೆನ್ಷನ್ಯಾಗ ಕುಂದ್ರಬೇಡ. ನಮ್ಮ ಸಬ್ಸ್ಕ್ರೈಬರ್ಸ್ ಅದರಿಲ್ಲ ಅಣ್ಣ ತಮ್ಮ ನಿನಗೆ. ಹ್ಞೂ.
ಅದಾರ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಎಲ್ಲ ಎಷ್ಟು ಚಂದ ಚಂದ ಕಮೆಂಟ್ ಮಾಡ್ತಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಾರ್ರಿ ಫ್ರೆಂಡ್ಸ ನಾವೆಲ್ಲ. ಆಂಟಿ ಊಟ ಮಾಡ್ಬೇಕು ನಿಮ್ಮ ಜೊತೆಗೆ, ನೀವು ಊಟ ಮಾಡೋದೆಲ್ಲ ನಮಗೆ ಭಾಳ ಇಷ್ಟ, ಆ ಭಾಗ್ಯ ನಾವು ನಿಮ್ಮನ್ನು ಮೀಟ್ ಮಾಡೋದು ಭಾಗ್ಯ ಯಾವಾಗ ನಮಗೆ ಸಿಗುತ್ತಂತ ಕಮೆಂಟ್ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗೆ. ನೀವು ನನಗೆ ಸಪೋರ್ಟ್ ಮಾಡೋದು ನೋಡೇನ ನಾನು ಅಷ್ಟೆಲ್ಲ ಮರ್ತೀನಿ ರೀ. ಆದ್ರೆ ಎಲ್ಲೇ ಒಂದು ಕಡೆ ಬೇಜಾರು ಇದ್ದೇ ಇರ್ತೈತಲ್ರಿ ಅದು ನಮ್ಗೆ. ನನಗೆ ಬೇರೆ ಟೈಮ್ನಾಗ ಯಾವ ಟೈಮ್ನಾಗೂ ನೆನಪು. ಇನ್ನೊಂದು ಹೇಳ್ಬೇಕಂತಂದ್ರೆ ಫ್ರೆಂಡ್ಸ, ನನಗೆ ಎರಡು ಫ್ಯಾಮ್ಲಿಲಿದ್ದಾನು ಸಪೋರ್ಟ್ ಇಲ್ಲರಿ ನನಗೆ, ನಿಮ್ಮ ಸಪೋರ್ಟನ ಈ ನನಗೆ. ಈ ವಿಡಿಯೋಕಂತನ ಅಲ್ರಿ, ಒಟ್ಟು ನಮ್ಮ ಇದು ಏನಂತಂದ್ರೆ ಹೆಂಗೆ ಹೇಳ್ಬೇಕಪ್ಪ, ನಮ್ಮ ಇದಕ್ಕನ್ನ ನಮ್ಮ ಸಂಸಾರಕ್ಕಾತು, ನಮ್ಗೊಂದು ಧೈರ್ಯ ಕೊಡೋದ್ರಾಗಾತು, ಅಟ್ಲೀಸ್ಟ್ ಏನು ಬೇಡಪ್ಪ ನಮ್ಗೆ, ಇಲ್ಲವ ಅದು ಅದು ಮುಂದೆ ಅದು ಏನೂ ಆಗಂಗಿಲ್ಲ, ನೀವು ಆರಾಮಾಗಿರ್ರಿ ಅನ್ನೋಷ್ಟು ಅಂತ ಹೇಳೋಷ್ಟು ಸಪೋರ್ಟ್ ಇಲ್ಲರಿ ನಮ್ಗೆ. ಭಾಳ ಬೇಜಾರಾಗತ್ತೆ ರೀ ಒಂದೊಂದು ಸಲ. ಸಾಕಪ್ಪ ತಗ ಸುಮ್ಮನೆ ಏನಾರ ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನೋಷ್ಟು ತ್ರಾಸಾಗತ್ತೆ ರೀ, ಬರೀ ಅಷ್ಟು ಇದಾಗತ್ತೆ ರೀ. ಒಂದೊಂದು ಸಲ ಎಲ್ಲ ನೆನ್ಸ್ಕೊಂಬಿಟ್ರೆ ಇಷ್ಟು ಟಾರ್ಚರ್ ಕೊಡ್ತಾರಲ್ಲ, ಇಷ್ಟು ಗಂಡು ಇಷ್ಟು ಅಂತಾರಲ್ಲ, ಸುಮ್ಮನೆ ಯಾಕಿರೋದು ಅನ್ಸ್ಬಿಡುತ್ತೆ. ಮತ್ತು ಆಮೇಲೆ ಮಕ್ಳು ಅದಾವಲ್ಲ, ನಾವು ಬಿಟ್ಟು ಹೋದ್ರೆ ನಮ್ಮ ಮಕ್ಕಳು ಯಾರು ನೋಡ್ಕೊಂತಾರೆ? ಇದ್ದಾಗನ ನಮ್ಮ ಮಕ್ಕಳು ನೋಡ್ಕೊಳಂಗಿಲ್ಲ ರೀ ನಮ್ಮ. ಮತ್ತು ನಾವು ಹೋದ್ನಿ ಅಂತಂದ್ರೆ ಯಾರು ನೋಡ್ಕೊಂತಾರೆ ರೀ ಮಕ್ಕಳ?
ಬಂಡ ಜೀವನ ಅಂತಾರಲ್ರಿ, ಬಂಡ ಜನ್ಮ ಅಂತಾರಲ್ರಿ, ನಂದು ಈಗ ಹಂಗಾಗೈತ್ರಿ. ನಂದು ಬಂಡ ಜನ್ಮ ಅನ್ನಂಗೆ ಆಗೈತ್ರಿ ನಂದು. ಆದರೂ ಇರ್ತೀನಿ ರೀ, ಎಲ್ಲಿ ತನಕ ಸಾಧ್ಯ ಆಗುತ್ತೆ ಅಲ್ಲಿ ತನಕ ಇರ್ತೀನಿ ರೀ. ಅಷ್ಟು ಸುಲಭವಾಗಿ ಕೈ ಬಿಡಂಗಿಲ್ಲ ನನ್ನ ಮಕ್ಕಳ. ಒಂದೊಂದು ಸಲ ಹಂಗೆ ಅಷ್ಟು ಕಾಟರ್ಸ್ದಂಗೆ ಆಗ್ಬಿಡ್ತ್ರಿ, ಬ್ಯಾಡಪ್ಪ ಜೀವನನ ಬೇಡ, ಯಾರಿಗೂ ಬೇಡ, ಇದು ಎದಕ್ಕೆ ಬೇಕಾಗೈತಿ ಅನ್ಸುತ್ತೆ. ಆಮೇಲೆ ಮಕ್ಳು ಅದಾವಲ್ಲ, ನಾನೇನೋ ಏನೋ ಒಂದು ಮಾಡ್ಕೊಂಡು ನಾನು ಹೋಗ್ಬಿಟ್ನಿ ಅಂತಂದ್ರೆ ನನ್ನ ಮಕ್ಕಳು ಯಾರು ನೋಡ್ಕೊಂಡು ಹೋಗಾರ ಅಂತ ಮತ್ತೆ ಧೈರ್ಯ ಮಾಡ್ತೀನಿ. ಏನೇ ಇರಲಿ ಸಾಯಿಬಾಬನ ಮುಂದೆಲ್ಲ ಹೇಳ್ಕೊಂತೀನಿ ರೀ, ಈ ಥರಪ್ಪ ಈ ಥರ ಸಾಯಿಬಾಬಾ ನನ್ನ ಜೀವನ ಹಿಂಗಾಗೈತಿ ಸರಿ ಮಾಡಂತ ಸರಿ ಮಾಡ್ತಾರೆ. ಕಷ್ಟ ಅಂತ ಒಂದು ದಿನ ತವ್ರ ಮನೆಗೆ ಹೇಳ್ದಕ್ಕಿನಲ್ರಿ, ಓದಕ್ಕಿನಲ್ರಿ. ನನಗೆ ಕಷ್ಟದ ಟೈಮ್ನಾಗ ಒಟ್ಟು ನೆನಪಾಗಲ್ರಿ. ನನಗೆ ನಿಜ ಹೇಳ್ಬೇಕಂತಂದ್ರೆ ನನಗೆ ಕಷ್ಟ ಬಂದಾಗ, ನನಗೆ ಏನಾರು ತೊಂದರೆ ಆದಾಗ, ನಮ್ಮ ಯಜಮಾನ್ರಿಗೆ ತೊಂದರೆ ಆದಾಗ, ನನಗೆ ತೊಂದರೆ ಆದಾಗ, ನನ್ನ ಮನ್ಯಾಗ ತಿನ್ನಾಕ ಉಣ್ಣಾಕ ಇಲ್ಲಿ ಇರ್ಲಾರ್ದಾಗ ನನಗೆ ಒಟ್ಟು ತವ್ರ ಮನೆ ನೆನಪಾಗಲ್ರಿ. ಒಟ್ಟು ನಿಜ ಹೇಳ್ಬೇಕಂದ್ರೆ ನನಗೆ ತವ್ರ ಮನೆ ನೆನಪಾಗಲ್ರಿ. ಯಾವಾಗಂತಂದ್ರೆ ಯಾರ ತವ್ರ ಮನೆ ಹಿಂಗೆ ತವ್ರ ಮನೆಯವ್ರ ಅಕ್ಕ ತಂಗಿಯರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅಲ್ಲಿ ತಾಯಿಯರು ಎಲ್ಲ ಬರೋದು, ಒಂದು ವೀಡಿಯೋದಾಗಾರ ಆತು, ಇಲ್ಲಿ ಹೊರಗೆ ಮಂದಿ ಜನನ್ನಾರ ಆತು ನೋಡಿದಾಗ ನನಗೆ ಭಾಳ ಬೇಜಾರಾಗತ್ತೆ ರೀ. ಅವಾಗ ಭಾಳ ಬೇಜಾರಾಗುತ್ತೆ. ರಜದಾಗೆಲ್ಲ ತವ್ರ ಮನೆಗೆ ಹೋಗಿ ಮಕ್ಕಳು ಹೆಣ್ಮಕ್ಳು ಮಕ್ಳು ಕರ್ಕೊಂಡೋಗಿ ಎಲ್ಲ ಇದ್ದು, ಎಲ್ಲ ಸಾಲಿ ಚಲೋ ಆಗತ್ತನ ಇದ್ದು, ಸಾಲಿ ಚಲೋ ಆಗಿಂದ ಕರ್ಕೊಂಬರ್ತಾರಲ್ರಿ, ಆ ಥರ ಇದ್ದಾಗ ಬೇಜಾರಾಗತ್ತೆ. ಇಲ್ಲೆಲ್ಲ ಕುಷ್ಟಗಿಯಾಗೆಲ್ಲ ಜಗ್ರು, ಇಲ್ಲೆಲ್ಲ ಮನೆ ಮುಂದೆಲ್ಲ ಬರ್ತಾರೆ ತವ್ರ ಮನೇಲಿದ್ದ ರಜದಾಗಾತು, ಈ ಹಬ್ಬದಾಗಾತು, ದೀಪಾವಳಿಯಾಗಾತು. ಈ ಹಬ್ಬದಾಗಂತೂ ಇಲ್ಲಿ ಭಾರಿ ಆಚರಿಸ್ತಾರೆ ಕುಷ್ಟಗಿಯಾಗ, ಇಲ್ಲಿ ಬರ್ತಾರೆ. ಮತ್ತು ಇನ್ನು ಹೆಸ್ರೂರಾಗ ಸ್ವಲ್ಪ ಕಮ್ಮಿ ರೀ. ಹೆಸರೂರಾಗ ಶರಣಬಸಪ್ಪ ಜಾತ್ರೆ ಕರ್ಕೊಂಬರ್ತಾರೆ, ನಮ್ಮೂರು ದೊಡ್ಡ ಜಾತ್ರೆ ಅದ. ಇಲ್ಲಂತೂ ಇಲ್ಲಿ ಮತ್ತು ಸಾಲ ರಜೆ ಇದ್ದ ಬರ್ತಾರೆ. ಹಬ್ಬದ ದೀಪಾವಳಿಯಾಗ, ಗಣಪನ ಹಬ್ಬದಾಗ ಈ ಥರ ಎಲ್ಲ ಬರ್ತಾರೆ. ಅವಾಗ ಭಾಳ ನೆನಪಾಗತ್ತೆ ರೀ ನನಗೆ. ಏನು ಮಾಡ್ಬೇಕ್ರಿ, ಎಲ್ಲ ಪಡ್ಕೊಂಬಂದಿರ್ಬೇಕ್ರಿ. ಅಣ್ಣ ತಮ್ಮರ ಪ್ರೀತಿ, ತಾಯಿ ತಂದೆ ಪ್ರೀತಿ ಸಿಗ್ಬೇಕಂತಂದ್ರೆ ಕೇಳ್ಕೊಂಬಂದಿರ್ಬೇಕು. ಆದ್ರೆ ನಾವು ಅದನ್ನು ನಣ್ಯಾಗ ಬರ್ದಿದ್ದಂಗಿಲ್ಲ ರೀ ಆ ದೇವರು. ಎಲ್ಲ ನೀವು ಸಪೋರ್ಟ್ ಮಾಡಾಕತ್ತೀರಲ್ರಿ, ಭಾಳ ಖುಷಿ ಆಗತ್ತೆ ರೀ ನನಗಂತೂ. ಹಂಗೆ ಈ ಅಕ್ಕಗೆ ಸಪೋರ್ಟ್ ಮಾಡಿರಿ. ಇನ್ನೊಂದು ಫ್ರೆಂಡ್ಸ, ಅಕ್ಕ ಅಂತ ಸಿಸ್ಟರ್ ಅಂತ ಕಮೆಂಟ್ ಮಾಡ್ತೀರಲ್ರಿ, ಅದು ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗೆ. ನನ್ನ ಅಕ್ಕ ಅಂತ ಕರೆದ್ರಲ್ಲ, ನನ್ನ ಸಿಸ್ಟರ್ ಅಂತ ಕರೆದ್ರಲ್ಲ, ನನ್ನ ತಾಯಿ ಅಂತ ಕರೆದ್ರಲ್ಲ ಅಂತ ಭಾಳ ಖುಷಿ ಆಗತ್ತೆ ರೀ ನನಗೆ. ಹಿಂಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವೀಡಿಯೋದಾಗ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಬಾಯ್.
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 ಬಾಯ್.